ಕ್ರಿಕೆಟ್ ಆಡಕ್ ಹೋಗೋದ್ ಮಜಾನೇ ಬೇರೆ ಅಪ್ಪ. ಇಷ್ಟೊಂದ್ ಕೆಲಸ ಮಾಡಿ ಹೋಗಿ ಒನ್ ಅವರ್ ಫ್ರೆಂಡ್ಸ್ ಜೊತೆ ಇದ್ದು ಕ್ರಿಕೆಟ್ ಆಡ್ಕೊಂಡ್ ಬರ್ತೀವಿ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅಂದ್ರೆ ಆ ಮಜಾನೇ ಬೇರೆ. ಇಲ್ಲ ಜಾರಕಿಹೊಳಿ ಮಾಲ್ತೇಶ್ ಭಯಂಕರ ಮ್ಯಾಚ್ ಇತ್ತಾ? ನಿನ್ನೆ ಇರ್ಲ. ಹೇಯ್ ಯಾರ ಇದು? ಈ ಗಡ್ಡ ಗಿಡ್ಡ ತೆಗ್ದು ಹೆಂಗಾಗ ನೋಡು, ನನಗಿಂತ ಸಣ್ಣ ಒಂಥರ ಕಾಣ್ತಾನಲ್ಲ.
ಮತ್ ನನಗಿಂತ ನಿನ್ಗಿಂತ ಮತ್ತೆ ಸಣ್ಣವನೇ ನಾನು.
ಎಂತ ಅಚ್ಚನ ಮರಿಯ ನೀನು ಸುನಿ ಶೆಟ್ಟೆ.
ಹಾ, ಮತ್ತೆ ಸಮಾಚಾರ?
ಹುಡುಗಿರ ಪಾಲಿನ ಏಕೈಕ ಅಣ್ಣ.
ಸಗಣಿ ಸಗಣಿ ಹೆಚ್ಚಿ ಹೆಚ್ಚು. ಚರಣ್ ಅವರೇ, ನೀವೊಂದು ಐಫೋನ್
ಫೀಲ್ಡ್ ಅಲ್ಲಿ ಸಗಣಿ ಹಾಕಿದ್ಯಾರು, ಅದು ಸ್ಕ್ರೀಸ್ ಅಲ್ಲಿ ನೋಡಿ. ಗುದ್ಲೆ ಕೈಯಲ್ಲೇ ಕೈಯಲ್ಲೇ ತೆಗ್ದು ಹಾಕ್ರ. ನಿನ್ ಹಿಂದ್ಗಡೆ ಜರ್ಸಿ ತೋರ್ಸ್ ಗುರು, ಯಾರಿಗೆ ಈ ತರ ನೋಡು. Nash team Nash team player ಅಂದ್ರೆ ಏನ್ ಕಮ್ಮಿನ ಗುರು? ಹಾ ಏನ ಮಚ್ಚ ಅಲ್ಲೋ. ಓಯ್, ಒಬ್ಬ ಇವತ್ ಬೆಳಗ್ಗೆ ಕಾಮೆಂಟ್ ಹಾಕ್ದ ಕಣ ಶೆಟ್ಟೆ, ಬಾ ಇದು ನಮ್ಮ ಅಪ್ಪಾಜಿಗೆ ಏನೋ ಬೇಕು ಅಂತ ಅಂಗಡಿಗೆ ಬಂದೆ, ಬಾರ ಹುಂಚಕ್ ಹೋಗ್ಬರೋಣ ಅಂದ. ಏನಾ ಹುಂಚಕ್ ಹೋಗ್ಬರೋಣ ಬಾರ ಅಂತ ಅಂದ. ಹ್ಞೂ ಅಂತೇಳಿ ಒಯ್ಕದ್ದೆ. ನಿಮಗ್ ಬಿಡಪ್ಪ ಹುಡುಗಿರು ಹೋಗ್ತಾ ನೋಡಿ, ಇವನೇ ಮನ್ಮಥ ರಾಜ ಹುಡುಗಿರ ಪಾಲಿನ ಎಂತ ರೊಮ್ಯಾನ್ಸ್ ಇಮನ್ಸ್ ಅಂತೆಲ್ಲ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ಎಂತ ಅಂದ, ನಮ್ಗೆಲ್ಲ ಯಾರು ಬೀಳ್ತಾರೆ, ಬಿದ್ದು ಕಾರಲ್ಲಿ ಕರ್ಕೊಂಡೋಗಿ ಎಲ್ಲಾ ಕಡೆ ಹೋಗ್ ಬಂದಿದ್ ಗೊತ್ತಾಯ್ತು ನಮ್ಗೆ. ಮತ್ ಅದ್ರಲ್ಲೂ
ಅರ್ಥ ಆಯ್ತು ಅನ್ಸುತ್ತೆ.
ತುಂಬಾ ಗೊತ್ತಾಗ್ಬೇಕಂತ ನಿಮ್ ಪ್ರಕಾರ ಗೊತ್ತಾಗ್ಬೇಕಂತ ವಿಡಿಯೋ ಹಾಕಿ ಅಂತ ಇದೆ.
ಆ ಊರ್ ತುಂಬಾ ಗೊತ್ತಾಗ್ಲಿ ಅಂತಾನೆ, ಊರ್ ತುಂಬಾ ಗೊತ್ತಾಗ್ಲಿ ಅಂತಾನೆ.
ಹೌದೌದು, ನೀವು ನಿಮ್ಗೆ ನಿಮ್ಗೆ ಒಳ್ಳೆ ಕಲೆ ಇದೆ ನಿಮ್ಗೆ,
ಹ ಏನ್ ಕಲೆ ಇದೆ, ಆ ಕಲೆನ್ ಬಳಸ್ಬೇಕು.
ಬಳಸ್ಬೇಕು, ನೀವು ಬಳಸ್ಬೇಕು.
ಹ್ಮ್ ಎಲ್ಲಡಿಕೆ ಹಾಕ್ದೆ.
ಎರಡಕ್ಕೆ ಹಾಕ ಬಂದೇವು ಕ್ರಿಕೆಟ್
ಹಂಗಾದ್ರೆ ಈಗಷ್ಟೇ ಊಟ ಮಾಡಿ ಅಂತ ಆಯ್ತು.
ಈಗ ಉಂಡು ಎರಡಕ್ಕೆ ಹಾಕಿ
ಹಾಕ್ಯು
ಹಂಗಲ್ರಿ ಬೋವ.
ಹೆಂಗೆ ಬಾವಾ? ಏಯ್ senior player, most dangerous batsman ಅಂತ ಹೇಳಿ ಇವರು, ನಾಗೇಶ್ ನಾಗರಳ್ಳಿ ಅಂತ ಹೇಳಿ. ಹೆಚ್ಚಿನಾಗಿ ಕಡ್ಸೂರಲ್ಲಿ ಇರ್ತಾರೆ ಇವರು. ಸುನಿ, ಇವತ್ತು ಹೆಚ್ಚು ಕಮ್ಮಿ ಎಷ್ಟು ಸಿಕ್ಸ್ ಹೊಡಿತೀಯ ಕರೆಕ್ಟ್ ಆಗಿ ಹೇಳಪ್ಪ.
ಏನೋ ಒಂದು ನಲ್ವತ್ತೈದು ಸಿಕ್ಸ್ ಹೊಡಿಬೋದಾ ಬಿಡ.
ಮ್ಯಾಚ್ ಆಗದೆ ಐದ್ ಮ್ಯಾಚ್, ಹೆಚ್ಚು ಕಮ್ಮಿ ಒಂದ್ ಮೂರ್ ನಾಲ್ಕು ಮ್ಯಾಚ್ ಆಡ್ಬೋದ ನಾವು ಎಲ್ಲರೂ ಬಂದು?
ನಾವು ಐದು ಮ್ಯಾಚ್ ಆಡ್ಬೋದು,
ಹಾ ಐದ್ ಮ್ಯಾಚ್ ಆಡ್ಬೋದು.
ಏನು
ಐದು ಮ್ಯಾಚ್ ಆಡ್ಬೋದು.
ಒಂದ್ ಮ್ಯಾಚ್
ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹತ್ತು ಹತ್ತು ಸಿಕ್ಸ್ ಹೊಡಿತೀವಿ,
ಕನಿಷ್ಠ ಅಂದ್ರೆ ಹತ್ತು ಹತ್ತತ್ತು ಸಿಕ್ಸ್.
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಐವತ್ತು ಸಿಕ್ಸ್ ಆಗ್ತದೆ.
ಒಬ್ನೇ ಆಡ್ಕೊ ಬಂದ್ಬಿಡ್ತೀಯಲ್ಲ.
ಓ
ಓ ಹೋಗತ್ಲಾಗೆ.
ಏನಿದು?
ಸಾಕಾ, ಇಷ್ಟು ಸಾಕು.
ಏಯ್ ಇದು ಹೆಡ್ ಕಣ, ಇದು ಟೈಲ, ಮತ್ತೆ ನೆನ್ಪಿಟ್ಗ. ಹಾ ಹಾ ಹಾರ್ಸ.
ಏ ತಡಿ ತಡಿ, ನಾ ಹಾರ್ತೀನಿ.
ಏ ಕರೆಕ್ಟಾಗಿ ಹಾರ್ಸ್ಬೇಕು. ಎತ್ಬೇಡಿ ಎತ್ಬೇಡಿ ತಮ್ಮಣಿ. ಏ ತಮ್ಮಣಿ.
ಮೂರು ಮ್ಯಾಚ್, ಈಗ ಎರಡೇ ಮ್ಯಾಚ್ ನಾವು ಸೋತಿರೋದು ಟೋಟಲ್ ಆಗಿ.
ಒಂದೇ ಮ್ಯಾಚ್
ಹಾ, ಒಂದೇ ಮ್ಯಾಚ್ ಸೋತಿರೋದು. ಈಗ ಏನ್ ಇವಾಗ ಈಗ ನಮ್ಗೇನಿದೆ ಅಣ್ಣ?
ಏನಿದೆ ನಮ್ಗೆ ಇನ್ನು ದುಡ್ಡು ನಮ್ ಕಡೆ ಬಂದಿಲ್ಲ ಇನ್ನು.
ಓವರ್ ಹೆಂಗ್ ಮಾಡ್ಕೊಟ್ಟಿದ್ವಿ ಅದೊಂದು ಫಸ್ಟ್ ಹೇಳ.
ಸೂಪರ್, ನಿಮ್ ಬಗ್ಗೆ ಮಾತೇ ಇಲ್ಲ.
ಹಾ, ಈಗ ಈಗ ಏನಾದ್ರು ಜ್ಯೂಸ್ ಗೀಸ್ ಎಲ್ಲ.
ನಮ್ಗೆ ಇನ್ನು ದುಡ್ಡು ಬಂದಿಲ್ಲ, ಫ್ರಾಂಚೈಸಿ ಇನ್ನು ನಮ್ಗೆ ದುಡ್ಡು ಕೊಡ್ಲ, ಹಂಗಾಗಿ.
ಅಲ್ಲೇ ಔಟ್ ಆಗ್ತಾರೆ ಮಕ್ಕ ಅವ್ನ.
ಜಸ್ಟ್.
One one one.
ಕೀಪರ್ ಇಲ್ಲ.
ಯಾರ ಮೊಬೈಲ್ ಗೊತ್ತಿಲ್ಲ.
ಏ ಹೊಡೆ ಹೊಡೆ ದಾಂಡಿಗ ಸಂಕೇತ್ ಅಲಿಯಾಸ್ ಚಾರ್ಲಿ ಹೊಡೆತದಲ್ಲಿ ಎತ್ತಿದ ಕೈ. ಸಾರಿ, ಬ್ಯಾಟಿಂಗ್ ಅಲ್ಲಿ ಹ ಬೇರೆ ಬ್ಯಾಟಿಂಗ್ ನಮಗ್ ಗೊತ್ತಿಲ್ಲ, ಇದ್ರ ಬಗ್ಗೆ ನೀವೇ ಜಾಸ್ತಿ ಮಾಹಿತಿ ಕೊಡ್ಬೇಕು. ಇದ್ರ ಬಗ್ಗೆ ನೀನೇ ಜಾಸ್ತಿ ಹೇಳ್ಬೇಕು ಶೆಟ್ಟಿ.
ಹೌದು, ನಾನು ಪಕ್ಕ ಕೊಡ್ತೇನೆ.
ಹಾ ಹಾ
ಒಳ್ಳೆ ಬ್ಯಾಟ್ಸ್ಮನ್ ಅವರು. ಶೆಟ್ಟಿ ಬೆಲ್ ಚರಣ ಅಷ್ಟಲ್ಲ, ಅವರು ಬ್ಯಾಟ್ಸ್ಮನ್ ಅವರು.
ಅಯ್ಯೋ ಬ್ಯಾವರ್ಸೆ.
ಚರಣ ಒಳ್ಳೆ ಬ್ಯಾಟ್ಸ್ಮನ್. ಶೆಟ್ಟಿ ಬೆಲ್ಲ ಮಟ್ಟಿ ಪೂರ ಹುಡಿ ಮಾಡ್ಯಾರ. ಹ್ಮ್
ಎಷ್ಟು ರನ್ ಹೊಡಿಬೇಕಾ? ವೈಡ್ ಬಂತು, ಫಸ್ಟ್ ಬಾಲೇ ವೈಡ್. ಕಮಾನ್, ಒಂದ್ ರನ್. ಹಾಯ್, ಏನ್ ಲೇಟ್ ಬಂದೆ? ಇವತ್ತು ಯೂಟ್ಯೂಬಲ್ಲಿ ನೀನು ಬರ್ತೀಯ ಪಕ್ಕ. ಹಾ, ಸಿಂಗಲ್, ಸಾಕ್ ಸಾಕ್ ಸಾಕ್. ಒಂದ್ ಒಟ್ಟ ಸುಳ್ಳೆ ಸುಳ್ಳೆ ಪಾದ್ರ ವಾದ ಮಾಡಕಾರು ಹೋಗ್ಬಿಡ್ತಾನೆ ಟೀಮಲ್ಲಿ ಇಲ್ಲ ಅಂದ್ರು. ಹಚ್ಚಿಡೋದು ಅಂದ್ರೆ ಇವನೇ ಅಲಿಯಾಸ್ ಚಾರ್ಲಿ ಸಂಕೇತ ಅಂತೇಳಿ. ಗೊರ್ನಳ್ಳಿ ಇರಾ ಬರ ಮನೆಗಳಿಗೆಲ್ಲ ಬೆಂಕಿ ಇಟ್ಟವನ್ ಇವನೇ.
ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ವೈಡು, ಮೂರ್ ಬಾಲ್ ನಾಲ್ಕು. ಶಾರ್ಟ್ ಚೆನ್ನಾಗಿತ್ತು ಶೆಟ್ಟಿ. ಅಲ್ಲಿಗೆ ಹೊಡೆದ್ರು ಔಟ್ ಅಂತ ಗೊತ್ತಿದ್ರು ಅಷ್ಟು ಏನಕ್ಕೆ ತಿರ್ಸ್ದೆ ಅಲ್ಲಿಗೆ ಶೆಟ್ಟಿ? ನೀವು one of the set batsman.
ಹೊಡಿಯಲೇ ಶ್ರೀಪಾದ್ ಅವ್ರು ಬಂದ್ರು.
Shripada ಅಣ್ಣ ಬಂದ.
ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ.
ಓ, ಆಕರ್ಷಕ ಬ್ಯಾಟ್ಸ್ಮನ್, ಆಲ್ರೌಂಡರ್, ಅತಿ ವೇಗದ ಎಸೆತಗಾರ. ನೋಡ, ಬರ್ಲೇ ಇಲ್ಲ ಅಣ್ಣ, ಇಲ್ಲಿ ಬರ್ರಿ.
No ball. Good ball ಅಣ್ಣ.
Good touch.
ಅಲ್ಲ, ನೋ ಬಾಲ್ ಅಲ್ಲ.
ನಂಬರ್ ಕೊಟ್ಟು ಮಾಡಿ. Batting batting. ಓ ಶೆಟ್ಟಿ ಬ್ಯಾಟ್ ಚರಣ್ ಇವಾಗ ಬ್ಯಾಟಿಂಗ್ ನಲ್ಲಿ. ಇವನೇ ನೋಡಿ ಶೆಟ್ಟಿ. ಡಾಟ್ ಬಾಲ್ ಚರಣ ಮಿಸ್ ಆಗಿದೆ. ಒಂದ್ ಸ್ಟೆಪ್ ಮುಂದಾಗ ಚರಣ. ಬಾಲ್ ಇಟ್ಟು ನಿಂಗ ಹೊಡೆಯಕ್
ಫಸ್ಟ್ ಒಂದು
ತಮ್ಮ, ಇದು ಒಳ್ಳೆ ಬಾಲ್ ಹೊಡಿಯಕ್ಕೆ.
ಮೂರು ಕಾರ್.
ಲಾಸ್ಟ್ ಮೂರ್ ಬಾಲ್ ಅದು
ಮೂರು ಕಾರ್ಗೆ.
ಚರಣ, ಮೂರಕ್ ನೀನು ಆಡು.
ಮೂರು ಕಾರ್.
ಬ್ಯಾಟಿಂಗ್ ಅಲ್ಲಿ.
ಯೂಟ್ಯೂಬ್ ಚಾನಲ್ ಬೆಳಕಿಗೆ ಬರೋಣ. ನಾವ್ ಇನ್ನೂ ಎಲ್ಲೂ ಬೆಳಕಿಗೆ ಬರಲ್ಲ, ನೀನು ಯೂಟ್ಯೂಬ್ ಚಾನಲ್ ಬೆಳಕಿಗೆ ಬಂದ್ಬಿಡೋಣ.
ಎಲ್ಲೂ ಬೆಳಕಿಗೆ ಬರಲ್ಲ ಇನ್ನು.
ಇನ್ನು ಬರಲ್ಲ ನಾವು.
ಹ್ಮ್
ನಿಮ್ಮ ಯೂಟ್ಯೂಬ್ ಚಾನಲ್ ಇಂದ ಬಂದ್ಬಿಡ್ಲಿ ಅದ್ಲಾಗ.
ಹ್ಮ್ ನಿಂದು ಇನ್ಸ್ಟಾ ಐಡಿ ನಾ ಹಂಗಾರೆ ಡಿಸ್ಕ್ರಿಪ್ಷನ್ ಹಾಕ್ಲಾ?
ಹಾ ಹಾ ಮಾಡಿ ಮಾಡಿ. ಒಂದ್ ನಾಲ್ಕು ಹುಡುಗಿಯರು ಬೀಳ್ಲಿ ಬೀಳ್ಲಿ.
ಹ ಇದಾವೆ.
ಅದ್ದವೇ ಜಾಸ್ತಿ ಆಗ್ಯಾವ ಕಣ ಅವನಿಗೆ. ಅವನಿಗೆ ಬಿದ್ದವೇ ಜಾಸ್ತಿ ಆಯ್ತು, ನನ್ನಂತೂ ತೋರ್ಸ್ಬೇಡ ಗುರು.
Bye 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 bye.
ಹಾ ಬಾಯ್ ಬಾಯ್. ನಂದು ಐಡಿ ಮಿಸ್ಟರ್ ಕಾರ್ತಿಕ್ಸ್ ಅಂತ, ಒಂದ್ ಎರಡ್ ಮೂರ್ ಬಿದ್ರು ಬೀಳ್ಲಿ.
ಹಾ Okay okay okay.